ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ಸರಸ್ವತಿ ದೇವಿ ಮತ್ತು ಸರಸ್ವತಿ ನದಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಯಾರು ಕಾಕಡ ಹೂವು, ಚಂದ್ರ ಮಂಜು ಹನಿ ಅಥವಾ ಮುತ್ತಿನ ಮಾಲೆಯಂತೆ ಗೌರವ ವರ್ಣದವಳಾಗಿದ್ದಾಳೆಯೋ, ಯಾರು ಶ್ವೇತ ವಸ್ತ್ರಗಳನ್ನು ಧರಿಸಿದ್ದಾಳೆಯೋ, ವೀಣೆಯಿಂದ ಯಾರ ಕೈಗಳು ಶೋಭಿತವಾಗಿದೆಯೋ, ಯಾರು ಶ್ವೇತ ಕಮಲದ ಆಸನದ ಮೇಲೆ ವಿರಾಜಮಾನಳಾಗಿರುವವಳೋ, ಬ್ರಹ್ಮ, ವಿಷ್ಣು, ಮಹೇಶ್ವರ ಇತ್ಯಾದಿ ದೇವತೆಗಳು ನಿರಂತರವಾಗಿ ಯಾರನ್ನು ಸ್ತುತಿಸುತ್ತಿರುತ್ತಾರೆಯೋ, ಎಲ್ಲ ರೀತಿಯ ಜಡತ್ವವನ್ನು ಅಂದರೆ ಅಜ್ಞಾನವನ್ನು ದೂರಗೊಳಿಸುವ ಆ ಭಗವತಿ ಶ್ರೀ ಸರಸ್ವತೀ ದೇವಿಯು ನಮ್ಮನ್ನು ಹಾಗೂ ನಿಮ್ಮೆಲ್ಲರನ್ನು ರಕ್ಷಣೆ ಮಾಡಲಿ. ವೇದ ಕಾಲದಲ್ಲಿ ಋಷಿಗಳಿಗೆ ಸರಸ್ವತಿಯು ಗೊತ್ತಿದ್ದಳು. ಆದರೆ ಅವಳು ದೇವಿ ಎಂದಷ್ಟೇ ಅಲ್ಲದೆ ಒಂದು ಪವಿತ್ರ ನದಿಯೂ ಆಗಿದ್ದಾಳೆ. ದೇವಿ ಸರಸ್ವತಿಯ ಹಿಂದಿನ ಸಗುಣ ರೂಪವು ವೇದ ಕಾಲದಲ್ಲಿ ಅಸ್ತಿತ್ವದಲ್ಲಿ ಇರಲಿಲ್ಲ. ಸರಸ್ವತಿ ದೇವಿಯ ಸಂಗ್ರಹಿತ ಛಾಯಾಚಿತ್ರ ಸರಸ್ವತಿ ನದಿಯ ತೀರದಲ್ಲಿಯೇ ವೇದಗಳ ಅನೇಕ ಋಚಗಳ ಜನ್ಮವಾಯಿತು. ಅಲ್ಲಿಯೇ ಆರ್ಯರ ಸಣ್ಣ ಪುಟ್ಟ ಯಜ್ಞಗಳು ನಿರ್ವಿಘ್ನವಾಗಿ ನೆರವೇರತೊಡಗಿದವು. ವೇದ ಮತ್ತು ಯಜ್ಞಗಳ ಸಹಾಯದಿಂದ ಸರಸ್ವತಿ ನದಿಯು ಆರ್ಯರಿಗೆ ಪೂಜನೀಯವಾಗಿದ್ದಳು. ಸರಸ್ವತಿ ನದಿಯ ಆರ್ಯರ ಸಂಸ್ಕೃತಿಯ ತೇಜೋಮಯ ಮತ್ತು ಸೌಂದರ್ಯಮಯ ಪ್ರತೀಕವಾಗಿದೆ. ಮೇರು ಪರ್ವತದಲ್ಲಿ ಸರಸ್ವತಿ ನದಿಯ ಉಗಮವಾಯಿತು. ಮುಂದೆ ಅವಳು ಬ್ರಹ್ಮಾವರ್ತ ಮತ್ತು ಆರ್ಯವರ್ತ ಈ ಪ್ರದೇಶಗಳಲ್ಲಿ ಹರಿಯುತ್ತಾ ಪ್ರಯಾಗದ ಹತ್ತಿರ, ಅಂದರೆ ಉತ್ತರ ಪ್ರದೇಶ, ಗಂಗಾ ಯಮುನಾ ಇರುವ ಸಂಗಮವಾಗುವಲ್ಲಿಯೇ ಗಂಗಾ ನದಿಯಲ್ಲಿ ಸೇರಿದ್ದಳು. ಸತತವಾಗಿ ಮುಂದೆ ಸಾಗಿ ಮುಂದೆ ಸಾಗಿ ಮತ್ತು ತನಗಾಗಿ ಅಲ್ಲ ಇತರರಿಗಾಗಿ ಬದುಕಿರಿ ಎಂದು ಸತತವಾಗಿ ಆರ್ಯರಿಗೆ ಅವಳು ಸಂದೇಶ ನೀಡುತ್ತಿದ್ದಳು. ಕಾಲಾನಂತರ ಸೃಷ್ಟಿಯ ಪರಿವರ್ತನೆಯಲ್ಲಿ ಈ ನದಿಯು ಕಣ್ಮರೆಯಾಯಿತು. ಆದರೆ ಅದು ಪ್ರಯಾಗದ ಹತ್ತಿರ ಗುಪ್ತವಾಗಿ ಗಂಗಾ ನದಿಯಲ್ಲಿ ಸೇರುತ್ತದೆ ಎಂದು ಹಿಂದೂಗಳಲ್ಲಿ ಇಂದಿಗೂ ಶ್ರದ್ಧೆ ಇದೆ. ವಾಸ್ತವದಲ್ಲಿ ಒಂದು ವೇಳೆ ಗಂಗಾ, ಯಮುನಾ ಈ ಎರಡು ನದಿಗಳ ಸಂಗಮವಾಗಿದ್ದರೂ ಅದಕ್ಕೆ ತ್ರಿವೇಣಿ ಸಂಗಮ ಎಂದೇ ಕರೆಯಲಾಗುತ್ತದೆ. ಸರಸ್ವತಿ ಮತ್ತು ಧೃತಿದ್ವತಿ ಈ ಎರಡು ನದಿಗಳ ಪ್ರದೇಶಕ್ಕೆ ಬ್ರಹ್ಮಾವರ್ತ ಎಂಬ ಹೆಸರಿತ್ತು. ಈ ಫಲವತ್ತಾದ ಪ್ರದೇಶದಲ್ಲಿ ಆರ್ಯರು ನೆಲೆಸಿದ್ದರು. ತಮ್ಮ ಹಸುಗಳನ್ನು ಕರೆದುಕೊಂಡು ಜಾನುವಾರುಗಳಿಗೆ ಮೇವು ಸಿಗುವ ಸ್ಥಳಕ್ಕೆ ಕೊಂಡೊಯ್ಯುವುದು ಇದು ಆರ್ಯರ ಜೀವನ ಪದ್ಧತಿಯಾಗಿತ್ತು. ಬ್ರಹ್ಮಾವರ್ತದಲ್ಲಿ ಆರ್ಯರು ಕೆಲವು ಕಾಲದವರೆಗೆ ನೆಲೆಸಿ ಕೃಷಿ ಮಾಡತೊಡಗಿದರು. ಯಜ್ಞ ಯಾಗಗಳನ್ನು ಮಾಡತೊಡಗಿದರು. ಆರ್ಯ ಸಂಸ್ಕೃತಿಯು ಅಭಿವೃದ್ಧಿಯಾಗಿತ್ತು. ಆ ಕಾಲದಲ್ಲಿ ಆರ್ಯರ ಸಮಾಜದಲ್ಲಿ ವೇದ ಮತ್ತು ಯಜ್ಞ ಈ ಎರಡು ವಿಷಯಗಳು ಮುಖ್ಯವಾಗಿದ್ದವು. ಯಜ್ಞವು ಕೆಲವು ಧಾರ್ಮಿಕ ಆಚರಣೆಯಾಗಿದೆ. ಅದು ಒಂದು ದೊಡ್ಡ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಘಟನೆಯೂ ಆಗಿತ್ತು. ಭಾರತೀಯ ತತ್ವಜ್ಞಾನದ ಉಗಮವು ವೇದಗಳಲ್ಲಿ ಸಿಗುತ್ತದೆ. ವೇದಗಳಲ್ಲಿ ಭಾರತೀಯ ಋಷಿಗಳ ಕೆಲವು ಕಲ್ಪನೆ ವಿಲಾಸವೇ ಅಲ್ಲ, ಅವರ ಆತ್ಮಾನುಭವ ಮತ್ತು ಅವರ ಆಧ್ಯಾತ್ಮಿಕ ಜ್ಞಾನ ಇವುಗಳ ಆವಿಷ್ಕಾರವೂ ಆಗುತ್ತದೆ. ವೇದಗಳು ಈಶ್ವರನ ಉಸಿರಾಗಿವೆ ಎಂದು ನಂಬಲಾಗುತ್ತದೆ. ಆದ್ದರಿಂದ ಈ ವೇದಗಳು ಆರ್ಯರ ಪವಿತ್ರ ಗ್ರಂಥಗಳಾಗಿವೆ. ಒಂದೇ ಸ್ಥಳದಲ್ಲಿರುವುದು ಆರ್ಯರ ಸ್ವಭಾವವೇ ಆಗಿರಲಿಲ್ಲ. ಇಡೀ ಜಗತ್ತನ್ನು ಆರ್ಯ ಸುಸಂಸ್ಕೃತನಾಗಿ ಮಾಡುತ್ತೇವೆ ಎಂಬುದು ಅವರ ಪ್ರತಿಜ್ಞೆಯಾಗಿತ್ತು. ಆದ್ದರಿಂದ ಅವರು ಬ್ರಹ್ಮಾವರ್ತದಲ್ಲಿ ಶಾಶ್ವತವಾಗಿ ನೆಲೆಸಲಿಲ್ಲ. ಗಂಗಾ ಯಮುನೆಯ ಪ್ರದೇಶಕ್ಕೆ ಆರ್ಯವರ್ತ ಎನ್ನುತ್ತಾರೆ. ಬ್ರಹ್ಮಾವರ್ತದಿಂದ ಆರ್ಯರು ಆರ್ಯಾವರ್ತಕ್ಕೆ ಹೋದರು ಮತ್ತು ಕಾಲಾನಂತರದಲ್ಲಿ ಅವರು ಎಲ್ಲವನ್ನೂ ಆರ್ಯಾವರ್ತವನ್ನಾಗಿ ವ್ಯಾಪಿಸಿಬಿಟ್ಟರು. ಹೊಸ ವಸತುಗಳನ್ನು ಸಿದ್ಧಪಡಿಸುವ ಆರ್ಯರಿಗೆ ಅಸುರರಿಂದ ತೊಂದರೆ, ಅನಾರ್ಯರಿಂದ ತುಂಬ ವಿರೋಧವಾಯಿತು. ಆರ್ಯರು ಮತ್ತು ಅನಾರ್ಯರ ನಡುವೆ ಯುದ್ಧವಾಯಿತು. ಕೆಲವು ಅನಾರ್ಯ ಜಾತಿಗಳಲ್ಲಿ ಸುಧಾರಣೆಯಾಗಿತ್ತು. ಆದ್ದರಿಂದ ಅವರ ಪ್ರತಿರೋಧವು ಭಯಂಕರವಾಗಿತ್ತು. ವೇದಗಳಲ್ಲಿ ಇಂತಹ ಅನೇಕ ಯುದ್ಧಗಳ ವರ್ಣನೆ ಇದೆ. ಸರಸ್ವತಿ ನದಿಯಿಂದ ಆರ್ಯರ ಮುಂದಿನ ಪೀಳಿಗೆಯು ಎಷ್ಟು ದೂರ ಹೋದರೂ ಸರಸ್ವತಿ ನದಿಯು ಸ್ವಲ್ಪ ಮಟ್ಟಿಗೆ ಗುಪ್ತವಾಗಿದ್ದರೂ ಆರ್ಯರ ಮನಸ್ಸಿನಲ್ಲಿ ಸರಸ್ವತಿ ನದಿಯ ಬಗ್ಗೆ ಪೂಜನೀಯ ಭಾವವು ಸ್ವಲ್ಪವೂ ಕಡಿಮೆಯಾಗಿರಲಿಲ್ಲ. ಅಂದರೆ ಈ ಜಗತ್ತಿನಲ್ಲಿನ ಪ್ರತಿಯೊಂದು ಅಣು ಅಣುವಿನಲ್ಲೂ ಈಶ್ವರನ ಅಸ್ತಿತ್ವವಿದೆ. ಜಗತ್ತಿನ ಎಲ್ಲ ಜೀವಿಗಳು ಈಶ್ವರನಿಂದ ರಚಿಸಲ್ಪಟ್ಟಿವೆ. ಅವನು ಸರ್ವಶಕ್ತಿಶಾಲಿಯಾಗಿದ್ದಾನೆ. ಅವನೇ ಜಗತ್ತಿನ ನಿರ್ಮಾಪಕ, ಪಾಲನಕರ್ತ ಮತ್ತು ವಿನಾಶಕನೂ ಆಗಿದ್ದಾನೆ. ಈ ವಿಚಾರಗಳು ವೈದಿಕ ಋಷಿಗಳಿಗೆ ಹೊಸ ದಾರಿಯಾಗಲಿಲ್ಲ. ಇಂದಿಗೂ ಈ ವಿಚಾರಗಳು ನಮಗೆ ಪೂರ್ಣ ಪರಿಚಯವಾಗಿವೆ. ಆದರೂ ನಾವು ಅನೇಕ ದೇವತೆಗಳನ್ನು ನಂಬುತ್ತೇವೆ ಮತ್ತು ಅವರ ಪೂಜೆ ಮಾಡುತ್ತೇವೆ. ವೇದ ಕಾಲದಲ್ಲಿ ಅಗ್ನಿ, ವರುಣ, ರುದ್ರ, ವಾಯು ಮತ್ತು ಆದಿತ್ಯ ಇವರು ಆರ್ಯರ ದೇವತೆಗಳಾಗಿದ್ದರು. ನಿಜ ಹೇಳುವುದಾದರೆ ಇವು ನಿಸರ್ಗದ ವಿವಿಧ ಶಕ್ತಿಗಳಾಗಿವೆ. ಆದರೆ ಆರ್ಯರು ಅವರನ್ನೇ ದೇವರೆಂದು ನಂಬಿದ್ದರು. ವಿಚಾರಕ್ಕೆ ಅನುಸರಿಸಿಯೇ ಮುಂದೆ ಹಿಮಾಲಯ, ಗಂಗಾ, ಸರಸ್ವತಿ, ಯಮುನಾ ಇತ್ಯಾದಿ ನದಿಗಳು ಇಂತಹ ನಿಸರ್ಗದಲ್ಲಿನ ಭವ್ಯ ಮತ್ತು ಉದಾತ್ತ ವಾಸ್ತುಗಳಿಗೆ ದೇವತೆಗಳ ರೂಪ ದೊರಕಿತ್ತು. ಇದರಿಂದ ಸರಸ್ವತಿ ನದಿಯ ಮಹಿಮೆಯು ವಿಶೇಷವಾಗಿಯೇ ಆಗಿತ್ತು. ಪೌರಾಣಿಕ ಕಾಲದಲ್ಲಿ ನದಿ ಸರಸ್ವತಿಯು ದೇವಿ ಸರಸ್ವತಿಯಾಗಿದ್ದಳು. ಸರಸ್ವತಿಗೆ ಶಾರದಾ, ವಾಕ್, ವಾಣಿ, ಭಾರತಿ ಈ ರೀತಿ ಬೇರೆ ಬೇರೆ ಹೆಸರುಗಳಿವೆ. ಈ ಹೆಸರುಗಳಿಂದ ದೇವಿ ಸರಸ್ವತಿಯು ಜ್ಞಾನಕ್ಕೆ ಸಂಬಂಧಿಸಿದ್ದಾಳೆ ಎಂದು ಕಂಡುಬರುತ್ತದೆ. ಸರಸ್ವತಿಯು ವಿದ್ಯೆ, ಕಲೆ, ಸಾಹಿತ್ಯ, ಜ್ಞಾನ ಮತ್ತು ಪಾವಿತ್ರ್ಯತೆಯ ದೇವತೆಯಾಗಿದ್ದಾಳೆ. ಹಂಸವನ್ನು ಸರಸ್ವತಿಯ ವಾಹನವೆಂದು ನಂಬಲಾಗಿದೆ. ಹಂಸ ಈ ಶಬ್ದಕ್ಕೆ ಇತರ ಅರ್ಥಗಳು ಇವೆ. ಯೋಗಶಾಸ್ತ್ರದಲ್ಲಿ ಹಂಸ ಈ ಶಬ್ದವನ್ನು ಪ್ರಾಣ ಮತ್ತು ಆತ್ಮ ಈ ಎರಡು ಅರ್ಥಗಳಿಂದ ಬಳಸಲಾಗುತ್ತದೆ. ಹಂಸ ಇದರ ಇನ್ನೊಂದು ಅರ್ಥವೂ ಇದೆ. ಹಂಸ ಎಂದರೆ ಶುದ್ಧ ಜ್ಞಾನರೂಪಿ. ಹಂಸ ಪಕ್ಷಿಯು ವಿದ್ಯೆಯ ದೇವತೆಯ ವಾಹನವಾಗಿದೆ. ಇದು ಯೋಗ್ಯವೇ ಆಗಿದೆ. ಸರಸ್ವತಿಯ ಸಗುಣ ರೂಪಕ್ಕೆ ಧ್ಯಾನವೆಂದು ವರ್ಣಿಸಲಾಗಿದೆ. ಶ್ವೇತ ಪದ್ಮಾಸನದ ಮೇಲೆ ಆಸೀನರಾದ ದೇವಿ ಸರಸ್ವತಿಯು ಶ್ವೇತ ಹೂಗಳಿಂದ ಶೋಭಿತರಾಗಿದ್ದಾಳೆ. ಅವಳು ಶ್ವೇತ ವಸ್ತ್ರಗಳಿಗೆ ಮತ್ತು ಶ್ವೇತ ಗಂಧವನ್ನು ಲೇಪಿಸಿಕೊಂಡಿದ್ದಾಳೆ. ದೇವಿ ಸರಸ್ವತಿಯ ಕೈಯಲ್ಲಿ ಶ್ವೇತ ರುದ್ರಾಕ್ಷಿಗಳ ಮಾಲೆ ಇದೆ. ಅವಳು ಶ್ವೇತ ಗಂಧವನ್ನು ಹಚ್ಚಿಕೊಂಡಿದ್ದಾಳೆ. ಅವಳು ಶ್ವೇತ ವೀಣೆಯನ್ನು ಹಿಡಿದಿದ್ದಾಳೆ. ಹಾಗೆಯೇ ಅವಳು ಶ್ವೇತ ಅಲಂಕಾರಗಳಿಂದ ಶೋಭಿತಳಾಗಿದ್ದಾಳೆ. ಮಾಘ ಮಾಸದ ಶುಕ್ಲ ಪಂಚಮಿ ಅಥವಾ ವಸಂತ ಪಂಚಮಿ ಇದು ಸರಸ್ವತಿಯ ಉತ್ಸಾಹದ ದಿನವೆಂದು ನಂಬಲಾಗುತ್ತದೆ. ಈ ದಿನದಂದು ಹಿಮಾಚಲ, ಅಖಿಲ ಭಾರತದ ಅನೇಕ ಸ್ಥಳಗಳಲ್ಲಿ ದೇವಿ ಸರಸ್ವತಿಯ ಉತ್ಸವವು ನೆರವೇರುತ್ತದೆ. ಇದು ಸರಸ್ವತಿ ದೇವಿ ಮತ್ತು ಸರಸ್ವತಿ ನದಿಯ ಒಂದು ಚಿಕ್ಕ ಮಾಹಿತಿ.